78ರ ಸ್ವಾತಂತ್ರ್ಯೋತ್ಸವ ಸಂಭ್ರಮ. ಅಜ್ಜಂಪುರ ಸಮೀಪದ ಸುಲಾಪುರ ಗ್ರಾಮದಲ್ಲಿ 78ನೆಯ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಗ್ರಾಮ ಪಂಚಾಯಿತಿ, ಸರ್ಕಾರಿ ಪಶು ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಕೃಷಿ ಪತ್ತಿನ ಸಹಕಾರ ಸಂಘ, ಹಾಲು ಉತ್ಪಾದಕರ ಸಂಘ, ಅಂಗನವಾಡಿ 1 ಮತ್ತು 2, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಎಲ್ಲಾ ಕಡೆಗಳಲ್ಲೂ ಧ್ವಜಾರೋಹಣ ಮಾಡಿ ಸಂಭ್ರಮಿಸಿದರು. ನಂತರ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸಮಾರಂಭ ನಡೆಯಿತು. ಶಿಕ್ಷಕ ಪರಮೇಶ್ವರಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮೆಲ್ಲರಿಗೂ 1947ರಲ್ಲಿ ಸ್ವಾತಂತ್ರ್ಯ ಬಂದಿತ್ತು. ಸ್ವಾತಂತ್ರ್ಯ ಪೂರ್ವದಲ್ಲಿ ರಾಜರ ಆಡಳಿತ ಬ್ರಿಟಿಷರ ಹಿಡಿತದಲ್ಲಿತ್ತು. ಸ್ವಾತಂತ್ರ್ಯ ಪಡೆಯುವುದಕ್ಕೋಸ್ಕರ ಹಲವಾರು ಗಣ್ಯರು ಹಲವು ರೀತಿಯ ಕಷ್ಟಗಳನ್ನ, ಜೈಲುವಾಸಗಳನ್ನ ಅನುಭವಿಸಿ ಪ್ರಾಣ ತ್ಯಾಗ ಮಾಡಿರುವವರು ಎಂದರು. ಇನ್ನು ಅನೇಕ ಗಣ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸ್ವಾತಂತ್ರ್ಯೋತ್ಸವದ ಬಗ್ಗೆ ಮಾತನಾಡಿದರು. 1ರಿಂದ 10ನೇ ತರಗತಿಯ ಮಕ್ಕಳಿಗೆ ನಗದು ರೂಪದಲ್ಲಿ ಹಾಗೂ ಪಠ್ಯ ಸಾಮಗ್ರಿಗಳನ್ನ ನೀಡಿ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಸತ್ಯನಾರಾಯಣ ದಾಸ್, ಶೋಭಾ ವಾಸಣ್ಣ, ನಿವೃತ್ತ ಗ್ರಂಥಪಾಲಕ ಶಿವಮೂರ್ತಿ ರಾಜಣ್ಣ, ಶಿವಣ್ಣ ಕೆಎಸ್, ಹಳೆ ವಿದ್ಯಾರ್ಥಿಗಳ ಸಂಘ, ವಿಕಾಸ ಸಂಘ ಇತರರು ಮಕ್ಕಳಿಗೆ, ದಾನಿಗಳಿಗೆ ಪ್ರೋತ್ಸಾಹಿಸಿದ್ರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ಭರತ, ಸದಸ್ಯರುಗಳು, ಪಿಡಿಒ ಸವಿತಾ, ಸಿಬ್ಬಂದಿಗಳು, ಶಾಲಾ ಮುಖ್ಯ ಶಿಕ್ಷಕರಾದ ಪರಮೇಶ್ವರಪ್ಪ, ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರಾದ ಎಸ್ಜೆ ಅಣ್ಣಪ್ಪ, ಎರಡು ಶಾಲೆಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರು. Pradeep HE, NKS TV4 news, Tarikere.
ನುಡಿದರು ಕಾಣುತ್ತ ಗಾಂಧಿಯರೊಂದು ಐಕ್ಯದ ಸುಂದರ ಕನ. ವಿಕಾಸಂದವರು ನಮಗೆ ಸ್ವಲ್ಪ ಅಮೌಂಟ್ ಅನ್ನ ಕೊಟ್ಟು ಮಕ್ಕಳಿಗೆ ಹಂಚಿ ಅಂತ ಹೇಳಿದ್ರು. ನಿಜಕ್ಕೂ ತುಂಬಾ ಒಳ್ಳೆಯ ಹೊಗಳುವಂತ ವಿಷಯ. ಯಾಕೆಂದ್ರೆ ಒಂದು ಸಂಸ್ಥೆ, ವಿಕಾಸಂ ಸಂಸ್ಥೆ, ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಸದಸ್ಯರು ಎಲ್ಲ ಇರ್ತಾರೆ. ಅವರೆಲ್ಲ ಸೇರಿ ವಿದ್ಯಾರ್ಥಿಗಳನ್ನ ಮರ್ತಿಲ್ಲ, ನಮ್ಮ ಶಾಲೆನ ಮರ್ತಿಲ್ಲ. ಅವರು ನಮಗೆ ಪುರಸ್ಕಾರವಾಗಿ ಕೆಲವು ಅಮೌಂಟ್ ಅನ್ನ ಕೊಟ್ಟಿದ್ದಾರೆ. ಅವರಿಗೆ ನಾನು ಅವರು ಹಾಜರಿರ್ಲಿ ಹಾಜರಿರ್ದೇ ಇರ್ಲಿ ಕರೆದಿದ್ದೆ, ಅವ್ರು ಬಂದಿದ್ದಾರೆ ಕೆಲವರು. ಹಾಗಾಗಿ ಅವರೆಲ್ಲರಿಗೂ ನಾನು ಅವರ ಮುಖ್ಯೋಪಾಧ್ಯಾಯರು ಮತ್ತೆ ಎಲ್ಲ ಸಿಬ್ಬಂದಿ ವರ್ಗ, ಶಿಕ್ಷಕ ಶಿಕ್ಷಕಿಯರು ಎಲ್ಲರೂ ಸಹ ಇಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಂತರ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತುಂಬಾ ಆಸಕ್ತರಾಗಿ ಕಾರ್ಯಕ್ರಮ ಕೊಡ್ತೀನಿ ಅಂತ ಬಂದಿದ್ದೀರಾ. ಮತ್ತು ತುಂಬಾ ಚೆನ್ನಾಗಿ ಅಡುಗೆಯನ್ನ ಮಾಡಿದ್ದಾರೆ ಮತ್ತೆ ತಿಂಡಿಗಳನ್ನ ವಿತರಿಸಿದ್ದಾರೆ. ಇಲ್ಲಿರುವಂತಹ ಎಲ್ಲ ಪೋಷಕರಿಗೆ ಮತ್ತು ಅಡುಗೆಯವರಿಗೆ ಎಲ್ಲರಿಗೂ ನಾನು ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ನನ್ನ.
ಇಚ್ಛೆ ಪಡ್ತೇನೆ. ಮಕ್ಕಳೇ, ಈ ದಿನ ನನಗೆ ಪ್ರಾಸ್ತಾವಿಕವಾಗಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಬಗ್ಗೆ ಎರಡು ನುಡಿಗಳನ್ನು ನುಡಿಲಿಕ್ಕೆ ಅಣಿವು ಮಾಡಿಕೊಟ್ಟಿದ್ದಾರೆ. ಏನಿದು ಸ್ವಾತಂತ್ರ್ಯ ಅಂದ್ರೆ? ಸ್ವಾತಂತ್ರ್ಯ ಅನ್ನುವಂಥದ್ದು ಒಂದು ಪದ ಅಷ್ಟೇ, ಅದು ಒಂದು ವಸ್ತು ಅಲ್ಲ. ಈ ವೇದಿಕೆ ಮೇಲಿರ್ತಕ್ಕಂಥ ಒಂದು ನೋಟ್ಬುಕ್ ಆಗಿರ್ಬೋದು, ಒಂದು ಫೋಟೋ ಆಗಿರ್ಬೋದು, ಒಂದು ಬ್ಯಾಗ್ ಆಗಿರ್ಬೋದು, ಆ ತರದ ವಸ್ತು ಅಲ್ಲ ಅದು. ಸ್ವಾತಂತ್ರ್ಯ ಅನ್ನುವಂಥದ್ದು ಒಂದು ವಸ್ತು ಅಲ್ಲ, ಅದು ಒಂದು ನಾವು ಫ್ರೀಯಾಗಿರ್ಲಿಕ್ಕೆ, ಹೆಂಗೆ ಪಕ್ಷಿಗಳು ರೆಕ್ಕೆ ಕಟ್ಕೊಂಡು ಆಕಾಶದಲ್ಲಿ ಹಾರ್ತಾವೋ ಆ ರೀತಿ ಫ್ರೀಯಾಗಿ ಇರ್ಲಿಕ್ಕೆ ಬಳಸ್ತಕ್ಕಂಥ ಒಂದು ಪದವನ್ನೇ ನಾವು ಸ್ವತಂತ್ರ ಅಂತ ಹೇಳಿ ಕರಿತೀವಿ. ಆ ಸ್ವಾತಂತ್ರ್ಯ ಸಿಕ್ಕಿದಂತಹ ಶುಭ ಸಂಕೇತಕ್ಕೋಸ್ಕರ ನಾವು ಉತ್ಸವವನ್ನು ಮಾಡ್ತಾ ಇದ್ದೀವಿ. ಅರ್ಥ ಆಗ್ತಿದೆಯಲ್ಲ? ಅನೇಕ ರಾಷ್ಟ್ರೀಯ ನಾಯಕರನ್ನ ಸ್ವತಂತ್ರಕ್ಕೋಸ್ಕರ ಹೋರಾಡಿ ತ್ಯಾಗ ಬಲಿದಾನವನ್ನು ಮಾಡಿಬಿಟ್ಟು ಮರಣವನ್ನು ಹೊಂದಿರತಕ್ಕಂತಹ, ದೈವಾಧೀನರಾಗಿರ್ತಕ್ಕಂಥ, ಹುತಾತ್ಮರಾಗಿರ್ತಕ್ಕಂಥ ನಾವು ಧ್ವಜಗೀತೆಗಳನ್ನಾಡ್ಬಿಟ್ಟು, ರಾಷ್ಟ್ರಗೀತೆಗಳನ್ನಾಡ್ಬಿಟ್ಟು ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸುವುದರ ಮೂಲಕ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದೀವಿ. ಅದೊಂದು ನಾವು ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಪರಿ. ಈ ಸ್ವಾತಂತ್ರ್ಯ ಅನ್ನುವಂಥದ್ದು ನಮಗೆ 1947 ಆಗಸ್ಟ್ 15ನೇ ತಾರೀಕು ಸಿಕ್ತು. ಅದಕ್ಕಿಂತ ಮುಂಚೆ ಏನಾಗಿದ್ವಿ ನಾವು? ಸ್ವತಂತ್ರರಾಗಿರ್ಲಿಲ್ಲ, ಪರತಂತ್ರರಾಗಿದ್ವಿ. ಪರರು ಅಂದ್ರೆ ಬೇರೆಯವರು, ಬೇರೆಯವರ ಅಧೀನದಲ್ಲಿದ್ವಿ. ಅಂದ್ರೆ ಬ್ರಿಟಿಷರು ನಮ್ಮ ದೇಶಕ್ಕೆ ಸುಮಾರು 3.5 ಶತಮಾನಗಳ ವರೆಗೆ ನಮ್ಮ ದೇಶವನ್ನು ಬ್ರಿಟಿಷರು, ಏನ್ ಇಂಗ್ಲಿಷರು ಬ್ರಿಟನ್ನಿಂದ ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ತಳ ಊರಿ ನಮ್ಮವರನ್ನೇ ಆಳುವಂತಹ ಪರಿಸ್ಥಿತಿಯನ್ನು ಅವರು ನಿರ್ಮಿಸಿದ್ರು. ಅರ್ಥ ಆಗ್ತಿದೆಯಲ್ಲ? ಈಗ ಪ್ರಜಾಪ್ರಭುತ್ವ ಇದೆ, ಆದ್ರೆ ಅಂದಿನ ಕಾಲದಲ್ಲಿ ರಾಜಪ್ರಭುತ್ವ ಇತ್ತು. ಪ್ರಜಾಪ್ರಭುತ್ವ ಅಂದ್ರೇನು? ಪ್ರಜೆಗಳು ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗೋಸ್ಕರ ನಡೀತಕ್ಕಂಥ ಸರ್ಕಾರವನ್ನೇ ಪ್ರಜಾ ಸರ್ಕಾರ, ಪ್ರಜಾಪ್ರಭುತ್ವ ಸರ್ಕಾರ ಅಂತ ಹೇಳಿ ಕರಿತೀವಿ. ಇರ್ತೀವಿ, ಸ್ವತಂತ್ರವಾಗಿ ಫ್ರೀಯಾಗಿರ್ತೀವಿ ಅಂತ ಹೇಳಿ ಬೇಡ್ಕೊಂಡ್ರು, ಅನೇಕ ಹೋರಾಟಗಳನ್ನು ಮಾಡಿದ್ರು, ಆದ್ರೆ ಅವರು ಮಣಿಲಿಲ್ಲ. ಅದೇ ಸಂದರ್ಭದಲ್ಲಿ ಸುಮಾರು ವರ್ಷಗಳವರೆಗೆ ಈ ಒಂದು ದೇಶವನ್ನು ಆಳ್ತಾ ಇದ್ದಂತ ಬ್ರಿಟಿಷರು ಯಾವಾಗ ಸ್ವಾತಂತ್ರ್ಯವನ್ನು ಬಿಟ್ಟು, ಅಂದ್ರೆ ನಮ್ಮ ದೇಶವನ್ನು ಬಿಟ್ಟು ಅವ್ರ ದೇಶಕ್ಕೆ ಹೋಗ್ಲಿಲ್ಲ. ಇಂಗ್ಲೆಂಡ್ನಲ್ಲಿ LLB ವಕೀಲ ವೃತ್ತಿಯನ್ನ ಮಾಡ್ತಾ ಇದ್ದಂತಹ ಅಥವಾ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಂತಹ ಮಹಾತ್ಮ ಅನ್ನುವಂತ ಬಿರುದಾಂಕಿತರಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಪಾದಾರ್ಪಣೆ ಮಾಡಿಬಿಟ್ಟು ಇಲ್ಲಿ ನಡೀತಾ ಇದ್ದಂತಹ ಅನೇಕ ಹೋರಾಟಗಳನ್ನ ನೋಡ್ಬಿಟ್ಟು ಮನನೊಂದು ಬೇಸತ್ತು ಆ ಸ್ವಾತಂತ್ರ್ಯ ಹೋರಾಟದ ನೇತೃತ್ವವನ್ನು ವಹಿಸಿ ಹೊಂದಿರತಕ್ಕಂಥದ್ದು. ಕೇಸರಿ ಬಿಳಿ ಹಸಿರು, ಕೇಸರಿ ಬಿಳಿ ಹಸಿರು ನಡುವೆ ಅಶೋಕನ ಚಕ್ರ ಇದೆ. ಕೇಸರಿ ನಮಗೆ ಒಂಥರ ಶೌರ್ಯದ ಒಂದು ಸಂಕೇತ. ನಾವ್ಯಾವಾಗಲೂ ಸಹ ಹೋರಾಟದ ಮುನ್ಸೂಚನೆಯನ್ನು ಕೊಡ್ತಕ್ಕಂಥದ್ದು ಶೌರ್ಯ, ಶಿಸ್ತು, ಈ ರೀತಿಯ ಸಂಕೇತವನ್ನು ನೀಡುತ್ತೆ. ಅದರ ಮಧ್ಯದಲ್ಲಿರ್ತಕ್ಕಂಥ ಬಿಳಿ ಒಂದು ಬಣ್ಣ ನಾವು ಶುಭ್ರರು, ಸ್ವಚ್ಛವಾಗಿರ್ತಕ್ಕಂಥವರು ಅನ್ನುವಂತಹ ಸಂಕೇತವನ್ನು ನೀಡುತ್ತೆ. ಅದೇ ರೀತಿ ಕೆಳಗಿರ್ತಕ್ಕಂಥ ಹಸಿರು ನಾವ್ ಯಾವಾಗಲೂ ಸಹ ಸಮೃದ್ಧವಾಗಿರ್ತಕ್ಕಂಥ ಹಚ್ಚ ಹಸಿರಿನ ಪೈರನ್ನು ಬೆಳೀತಕ್ಕಂಥ ಯಶಸ್ಸಿನ ಪಥದಲ್ಲಿ ಸಾಕ್ತಕ್ಕಂಥವ್ರು ನಾವು. ಹಚ್ಚ ಹಸಿರಾಗಿ ಬೆಳೆಗಳನ್ನು ಬೆಳೆದು ನಮ್ಮ ದೇಶಕ್ಕೆ ಏನ್ ಬೇಕು ಸಂಪನ್ಮೂಲ ಅದನ್ನ ಕ್ರೋಢೀಕರಿಸ್ತಕ್ಕಂಥ ಸಂಕೇತವನ್ನ ಹಸಿರು ಬಣ್ಣ ನೀಡುತ್ತೆ. ಅದರ ಮಧ್ಯದಲ್ಲಿರ್ತಕ್ಕಂಥ ಚಕ್ರ ಅದು ಅಶೋಕ ಮಹಾರಾಜ, ಕಳಿಂಗ ರಾಜ್ಯದ ಶ್ರೇಷ್ಠ ಒಬ್ಬ ಚಕ್ರವರ್ತಿ ರಾಜ ಅಶೋಕನ ಒಂದು ಚಕ್ರ. ಅದು ದಿನದ 24 ಗಂಟೆಗಳು, ಅದರಲ್ಲಿ 24 ಗೆರೆಗಳಿದ್ದಾವೆ. 24 ಗಂಟೆ.
National festival for our country. On 15th August 1947, India became independent from British rule. Our great freedom fighters devoted their whole life for the independence for our country. We should be grateful to our freedom fighters. Jai Hind, Jai Bharat.
This day is a national festival. It is celebrated 15th August every year. There we are celebrations 15th, 7th.
And others. 15th August 1947, India got freedom from British and become an independent nation. It also increased my motive to do something for our nation and
ಸರ್ಕಾರಿ ಶಾಲೆಗಳಲ್ಲಿ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗ್ತಿರೋದೊಂದು ಬಹಳ ವಿಷಾದಕರ ಸಂಗತಿ. ಈ ದಾನ ಕೊಡೋರಿದ್ದಾಗ ತಗೊಳಕ್ಕೆ ಮಕ್ಕಳು ಬೇಕಲ್ವಾ? ಈಗ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ, ಇಬ್ಬರು ಮೂರು ಜನರಲ್ಲಿ ಅದರಲ್ಲೇ ಪ್ರಥಮ, ದ್ವಿತೀಯ, ತೃತೀಯ ಅಂತ ಮಾಡ್ತಾ ಇದ್ದೀವಿ. ಮಕ್ಕಳ ಸಂಖ್ಯೆ ಹೆಚ್ಚಿದ್ದಾಗ ಅದು ಅವ್ರಿಗೆ ಸ್ಪರ್ಧಾತ್ಮಕ ಮನೋಭಾವನೆ ಹೆಚ್ಚಾಗುತ್ತೆ. ಕನ್ಯಾಶ್ರೀ. ನಾಲ್ಕನೇ ತರಗತಿ ಯಶವಂತ್.